ನಿಜವಾದ ಪ್ರಜಾಪ್ರಭುತ್ವದ ಅರ್ಥ ಏನು?
ಹ್ಮ್
ನೀವು ಕಾರಿಂದ ಇಳಿದಾಗ ನಿಮ್ಮ ಹತ್ರ ಅತ್ಯಂತ ಕಡುಬಡ ನಿರ್ಗತಿಕನು ಬಂದು ಕೈಯಲ್ಲಿ ಬಂದು ಹಿಡಿಬೇಕು, ನನಗೆ ಇದು ಕೆಲಸ ಅಂದು ಆಗ್ಬೇಕಂತೇಳಿ.
ನಿಜ.
ಕೆಲಸ ಆಗದಿದ್ರೆ ಕನಿಷ್ಠ ಕೇಳುವಂಥ ಧೈರ್ಯ ಬೇಕು, ಯಾಕೆ ನನ್ನ ಕೆಲಸ ಆಗ್ಲಿಲ್ಲ ಅಂತೇಳಿ.
ಆಗ್ಲಿಲ್ಲ ಅಂತ ಒಂದು authoritative ಆಗಿ ಕೇಳಬೇಕು.
This is authority, this is a democracy ನಿಜವಾದ ಅರ್ಥ.
Okay okay
ಈಗೇನಾಗ್ತದೆ, ಏನು ದೊಡ್ಡವರು ಇಲ್ಲದ ತಕ್ಷಣ ಅಲ್ಲಿ ಹದ್ದು ಹೋಗ್ಲಿಕ್ಕೆ ಜನರಿಗೆ ಹೆದರಿಕೆ ಆಗ್ತದೆ, ಹೋಗ್ಬೇಕಾ ಅದು ಅಲ್ಲ, they should go.
ಓಕೆ ಓಕೆ okay
ಅವ್ರು ಹೇಳ್ಬೇಕು, ಇದಲ್ಲ ನಿಜ ಆಗಿರುವಂಥದ್ದು.
right sir.
ಅದಕ್ಕಾಗಿ ನಾನು ವಿಧಾನಸೌಧದಲ್ಲಿ ಒಂದು ದಿವಸ ನಿರ್ಗತಿಕರಿಗೆ, ಒಂದು ದಿವಸ ಕೂಲಿ ಕಾರ್ಮಿಕರಿಗೆ, ಒಂದು ದಿವಸ ಈ ಅಚೀವ್ಮೆಂಟ್ ಆದವರಿಗೆ, ಒಂದು ದಿವಸ ರೈತರಿಗೆ, ಒಂದು ದಿವಸ ಟ್ರಾನ್ಸ್ಜೆಂಡರಿಗೆ, ಒಂದು ದಿವಸ ಮಹಿಳೆಯರಿಗೆ, ಒಂದೊಂದು ದಿವಸ ಒಬ್ಬೊಬ್ಬರನ್ನು ಕರೆಸಿ we had explanation of them.
Hmm
It this is Vidhana Soudha ಎಲ್ಲರಿಗೂ ಸೇರಿದಂಥ ವಿಧಾನಸೌಧ, ಬರೀ ಎಮ್ ಎಲ್ ಎಗೆ ಸೇರಿದಂಥ ವಿಧಾನಸೌಧ ಅಲ್ಲ.
very nice, very nice.
ಇದಕ್ಕೆ ಅದರಲ್ಲಿ
Okay, speaker ಆಗಿ ಸದನದ ಒಂದು ಅಧ್ಯಕ್ಷ ಸ್ಥಾನದಲ್ಲಿ ಕೂತು ತುಳು ಭಾಷೆಯನ್ನು ಕೂಡ ಮಾತಾಡಿದ್ರಿ. ಕರಾವಳಿಯವರು, ಶಾಸಕರವರು, ಇವರು ಪಕ್ಷಾತೀತವಾಗಿ ಎಲ್ಲರೂ ಕೂಡ ಅದನ್ನ ಪ್ರೀತಿಸಿದ್ರು, ಸ್ವಾಗತ ಮಾಡಿದ್ರು. ಬೇರೆ ಅಂದ್ರೆ ಹೇಳಿದ್ರೆ ಅದೇ ಹೇಗ್ ಮಾರ ತುಳು ಪಾತಿರ್ನಂತ.
ಬೇರೆ ಹೇಳ್ತಾರೆ, ನೀವು ನಾಲ್ಕು ಜನ ದಕ್ಷಿಣ ಕನ್ನಡ ಜಿಲ್ಲೆಯವ್ರು, ನೀವು ಪಕ್ಷ ಇರ್ಬೋದು ಬೇರೆ ಇರ್ಬೋದು, ಅಲ್ಲಿ ನೀವು ಜೋ ಜೋ ಆರೋಪ ಇರ್ಬೋದು, ಗಲಾಟೆ ಇರ್ಬೋದು, ಜಾತಿ ಧರ್ಮ ಬೇರೆ ಇರ್ಬೋದು, ನೀವು ನಾಲ್ಕು ಜನ ಸೇರಿದ ತಕ್ಷಣ ಆಟೋಮೆಟಿಕ್ ನೀವು ಭಾಷೆ ಎಲ್ಲ ಒಂದು ನಮ್ಗೆ ಅರ್ಥ ಆಗದ ಭಾಷೆ, ನೀವು ನಮ್ಮನ್ನೇ ಮಂಗ ಮಾಡ್ತೀರಂತ ಹೇಳುದು ಎಲ್ಲ ನಾಯಕರೆಲ್ಲ ಕೂಡ ಹೇಳ್ತಾರೆ.
ಹ್ಮ್
ಅವಾಗ ನಾವು ಹೇಳ್ತೇವೆ, ತುಳು ಭಾಷೆ ಅಂತ ಹೇಳಿದ್ರೆ ಇದು ವಿಶಿಷ್ಟವಾದೊಂದು ಭಾಷೆ.
ಓಕೆ, ನಿಜ ನಿಜ.
ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ಲಿಪಿ ಇಲ್ಲ. ಇದನ್ನು ಸಾವಿರಾರು ವರ್ಷ ಜೀವಂತ ಉಳಿಸಿಕೊಂಡು ಬಂದಿದ್ರೆ ನಮ್ಮ ಸಂ ತುಳುನಾಡಿನ ಸಂಸ್ಕೃತಿ ಮತ್ತು ಮಣ್ಣಿನ ಗುಣ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಹ್ಮ್ ನಿಜ.
ಮತ್ತು ತುಳು ಭಾಷೆ ಅಂತ ಹೇಳಿದ್ರೆ ಬರೀ ಮಾತಾಡೋ ಭಾಷೆ ಅಲ್ಲ, ನಮ್ಮ ತುಳುನಾಡಿನ ಆಚಾರ ವಿಚಾರಗಳು, ನಮ್ಮ ಉಡುಗೆಗಳು, ನಮ್ಮ ಊಟಗಳು, ಇದೆಲ್ಲ ಸೇರಿ ಅದು ಒಂದು ತುಳು ತುಳು ಸಂಸ್ಕೃತಿ, ತುಳು ಭಾಷೆಯಾಗಿ ನಿಲ್ತದೆ.
ಹ್ಮ್ ತುಳು ಸಂಸ್ಕೃತಿ, ನಿಜ. Thank you U T K sir, ತುಂಬಾ ಖುಷಿ ಆಯ್ತು ನಿಮ್ಮ ಸ್ಮೃತಿ ಪಟಲದಲ್ಲಿ ಇದ್ದಂತ ಅದೆಷ್ಟೋ ವಿಚಾರಗಳನ್ನು ನಮ್ಮ ಜೊತೆ ಇವತ್ತು ಹಂಚ್ಕೊಂಡ್ರಿ. ಇನ್ನಷ್ಟು ಯಶಸ್ಸು ನಿಮ್ಗೆ ಸಿಗ್ಲಿ, ಶುಭಾಶಯ.
Thank you, ನಮಸ್ಕಾರ.